ಹಾಯ್ ಫ್ರೆಂಡ್ಸ್, ಕನೆಕ್ಟ್ ಆಗಿ. ಈ ನಿಮ್ಮ ಕನ್ನಡತಿ ಚೈತ್ರ. ಎಲ್ರಿಗೂ ನಮಸ್ಕಾರಗಳು. ದಯವಿಟ್ಟು ಎಲ್ಲರೂ ನೇರ ಲೈವ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೆ ಮಾತ್ರ ಮುಂಬರೋಕೆ ಸಾಧ್ಯ. ನಿಮ್ಮ ಸಪೋರ್ಟಿಂದ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಇಷ್ಟ ಆದರೆ ನಮ್ಮ ವೀಡಿಯೋಸ್ನು ಕೂಡ ನೋಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಕನೆಕ್ಟ್ ಆಗಿ ಯಾರೆಲ್ಲ ಇದ್ದೀರಾ, ಯೂಟ್ಯೂಬ್ ಮಾಡ್ತಿದ್ದೀರಾ, ಯೂಟ್ಯೂಬ್ ಚಾನಲ್ ಇರೋರ ಕಷ್ಟ ಏನಂತ ಗೊತ್ತು. ಎಲ್ಲರೂ ಹೆಣ್ಮಕ್ಳು ಏನಾದರೂ ಒಂದು ಹೆಚ್ಚು ಮಾಡಬೇಕು ಅಂತಿರ್ತಾರೆ. ಸೊ ಅದಕ್ಕೆ ಯಾರೂ ಸಪೋರ್ಟ್ ಮಾಡದೇ ಇದ್ದರೆ ತುಂಬಾ ಬೇಜಾರಾಗ್ಬಿಡತ್ತೆ. ಸೊ ನೀವೆಲ್ಲ ಇದ್ದೀರಿ ಅಂತ ಅಂದ್ಕೊಂಡಿದ್ದೀನಿ, ಸಪೋರ್ಟ್ ಮಾಡ್ತೀರಾ. ಬನ್ನಿ ಫ್ರೆಂಡ್ಸ್, ಕನೆಕ್ಟ್ ಆಗಿ, ಲೈವಿಗೆ ಜಾಯ್ನ್ ಆಗಿ. ಲೈವಿಗೆ ಜಾಯ್ನ್ ಆಗಿಯಪ್ಪ, ಕನೆಕ್ಟ್ ಆಗಿ. ಈಗ ಹೇಗಾಗ್ಬಿಟ್ಟಿದೆ ಅಂದರೆ ಯಾರು ಲೈವಿಗೆ ಬರ್ತಾ ನಮ್ಮ DC Lokesh bro ಅವ್ರು ಬಂದರು. Thank you so much bro, ಲೈವಿಗೆ join ಆಗಿದ್ದಕ್ಕೆ, ಲೈಕ್ ಕೊಟ್ಟಿದ್ದಕ್ಕೆ thank you. ಹೇಗಿದ್ದೀರಿ? ಟೀ ಕುಡಿದ್ರಾ? ಯಾಕೆ ಲೋಕೇಶ್ ಅಣ್ಣಯ್ಯ ಯಾಕೆ ನಗ್ತಿದ್ದೀರಾ? ಪಾಪು ಹಾಯ್ ಅಂತ ಹೇಳ್ತಿದ್ದಾರೆ. ಪಾಪು ಹಾಯ್ ಅಂತೆ ನೋಡ್ ಮಗ, ನೀನು ಹಾಯ್ ಮಾಡು ನಿಶು. ಹಾಯ್ ಮಾಮ ಅನ್ನು. ಹಾಯ್ ಮಾಮ.
ಹಾಯ್.
ಮಾಮ.
ಮಾಮ.
ಮಾಮ ಹಾಯ್ ಅಂತ ಹೇಳ್ತಾವನೆ. ಸೂಪರ್ ಸಪೋರ್ಟಲ್ಲಿದ್ದಾರೆ ನಮ್ಮ bro. Thank you bro. 2 likes ಕೊಟ್ಟಿದ್ದೀರಾ, ಯಾರಂತ ಗೊತ್ತಿಲ್ಲ, ಕಮೆಂಟ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ ಲೈವಿಗೆ. ಸೊ ಮಧ್ಯಾಹ್ನ 4 ಓ ಕ್ಲಾಕಿಗೆ ಲೈವ್ ಮಾಡಿದೆ, ಯಾರೂ ಕೂಡ ಕನೆಕ್ಟ್ ಆಗಿಲ್ಲ. 20 ಮಿನಿಟ್ಸ್ ಏನೋ ಇದ್ದೆ. ಸೊ ತುಂಬಾ ಬೇಜಾರಾಯಿತು.
ಸೊ ಈಗ ಹೇಗಾಗ್ಬಿಟ್ಟಿದೆ ಅಂದರೆ, ಯೂಟ್ಯೂಬ್ ಮಾಡೋರಿಗೆ ಅವ್ರ ಲೈವಿಗೆ ಬಂದರೆ ಮಾತ್ರ ಅವ್ರಿಗೆ ನಾಳೆ ನಾವು ಸಪೋರ್ಟ್ ಮಾಡಬೇಕು ಅನ್ನಂಗೆ ಆಗ್ಬಿಟ್ಟಿದೆ. ಆದರೆ ಅವರಿಗೂ ಕೂಡ ಆ ಟೈಮಲ್ಲಿ ಅವರು ಫ್ರೀ ಆಗಿದ್ದರೆ ಅವರು ಕೂಡ ಜಾಯ್ನ್ ಆಗ್ತಾರೆ, ಇಲ್ಲಾಂದರೆ ಮಾಡೋಕ್ಕಾಗಲ್ಲ ಲೈವಲ್ಲಿ ಸಪೋರ್ಟು. ಸೊ ಯಾರಿಗಾದ್ರೂ ನಾನು ಮನ್ಸಿಗೆ ನೋವು ಮಾಡಿದರೆ, ತುಂಬಾ ಬೇಜಾರು ಆಗಿದ್ದರೆ ಸಾರಿ ಕೇಳ್ತೀನಿ. ಸೊ ನಾನು ಕೂಡ ಸಪೋರ್ಟ್ ಮಾಡ್ತೀನಿಲ್ಲ ಅಂತಲ್ಲ, ದಯವಿಟ್ಟು ನೀವು ಕೂಡ ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನಗೆ ಗೊತ್ತಿಲ್ಲ, ನಾನು ಬರ್ತಾ ಇದ್ದೆ. ಹೌದಾ ಬ್ರೋ? ಪರವಾಗಿಲ್ಲ ಬಿಡಿ, ನಿಮ್ಗೆ ಗೊತ್ತಿಲ್ಲ ಆದರೆ ನಾ ಏನಂತ ಗೊತ್ತಿದ್ದರೆ ನೀವು ಬಂದೇ ಬರ್ತಿದ್ರಿ. ಅದೇ ಅಂದ್ಕೊಂಡೆ, ಯಾರೂ ಕೂಡ ಜಾಯ್ನ್ ಆಗಿಲ್ಲ, ತುಂಬ ಬೇಜಾರಾಗೋಯ್ತು. ಬಟ್ ಹೈಡಲ್ಲಿ ಬಂದು ಬಂದು ಹೋಗ್ತಾಯಿದ್ರು, ಬಂದವರು ಹಾಗೆ ನೋಡಿ ಹೋಗ್ತಾರೆ ಬಿಟ್ಟರೆ ಯಾರು ಕೂಡ ಒಂದು ಹಾಯ್ ಅಂತ ಕೂಡ ಮೆಸೇಜ್ ಹಾಕಿಲ್ಲ, ಒಂದು ಲೈಕ್ಸ್ ಕೂಡ ಬಂದಿಲ್ಲ, ಒಂದು ಕಮೆಂಟ್ ಕೂಡ ಬರಲಿಲ್ಲ. ನಂತರ ತುಂಬ ಜನ ಲೇಡೀಸ್ಗೆ ಎಲ್ಲರೂ ಆಗ ಆಗಿದೆ ಯೂಟ್ಯೂಬ್ ಮಾಡಿರೋರಿಗೆ, ನನಗೆ ಅಂತಲೇ ಅಲ್ಲ. ಸೊ ಪರವಾಗಿಲ್ಲ. ಸೊ ಇವತ್ತಿಲ್ಲ ನಾಳೆ ನಮಗೂ ಕನೆಕ್ಟ್ ಆಗ್ತಾರೆ, ಎಲ್ಲರೂ ಫ್ರೆಂಡ್ಸ್ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ಜನ ನಾನು ಪರಿಚಯ ಆಗಿದ್ದೀನಲ್ವಾ, ಅದೇ ನನ್ನ ಖುಷಿ. ಸೊ ನಮ್ಮ ಅಣ್ಣಯ್ಯ ಇದ್ದಾರೆ, ಅವ್ರು ನಂಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಸೊ ಅವರು ಕೂಡ ಈಗ ಒಂದು ವಾರ ಹತ್ರ ಆಯ್ತೇನೋ, ಅಂದರೆ ಕನೆಕ್ಟಲ್ಲಿದ್ದರು, ಬಟ್ ನಾವು ಕೂಡ ಅವ್ರ ಲೈವಿಗೆ ಸಪೋರ್ಟ್ ಮಾಡ್ತಿರ್ಲಿಲ್ಲ. ಅವರು ಒಂದಿನ ಸಪೋರ್ಟ್ ಮಾಡೋದ್ರಿಂದ ನಾನು ಕೂಡ ಅವರಿಗೆ ಲೈವಿಗೆ ಹೋಗ್ತೀನಿ. Thank you so much Annaiah, super support. Somanna S, hi sister, like ಅಂತಿದ್ದಾರೆ. Thank you Somanna, thank you so much. ಲೈವಿಗೆ join ಆಗಿದ್ದಕ್ಕೆ ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ 4 ಮೆಂಬರ್ಸ್ ಇದ್ದೀರಿ ಹೈಡಲ್ಲಿ, 4 ಲೈಕ್ಸ್ ಕೊಟ್ಟಿದ್ದೆ. ದಯವಿಟ್ಟು ಕಮೆಂಟ್ಸ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಅಣ್ಣಯ್ಯ, ಮತ್ತೇನು ಸಮಾಚಾರ? ಹೇಗೆ ನಡೀತಿದೆ ನಿಮ್ಮ ಗದ್ದೆ ಕೆಲಸ? ತೋಟ ಇದೆ ಅಲ್ವಾ ಅಣ್ಣ ಬ್ರೋ? ನಿಮ್ಮ ಶಾರ್ಟ್ ವೀಡಿಯೋಸಲ್ಲೆಲ್ಲ ನೋಡಿದ್ದೀನಿ. ಬಾಯ್ ಅಂತಿದ್ದೀರಾ, ಕೆಲಸ ಇದೆಯಾ? ಓಕೆ ಓಕೆ ಬ್ರೋ, ಅಥವಾ ಬೇರೆ ಐಡಿಯಿಂದ ಬರ್ತೀರಾ?
ನಿಶು, ನಿಶು ಬರ್ತೀಯ? ಕಾಡಿಗೆ ತಗೊಳ್ಳ ನಾನು. ತನ್ವಿತಾ, ಏ ಇಸ್ಕದು, ಅದು ಇಸ್ಕೊ. ತಗ ಮಗ, ಅದು ತಗ. ಮೈಗೆಲ್ಲ ಹಚ್ಕಂತ ನಾನು. ತಗ ಬಾ. ಬಫ್ ಅಷ್ಟು ಕೊಡು ಮಗ, ಅದು ಕಾಡಿಗೆ ಅಷ್ಟೇ ತಗ. ಅಲ್ಲ ಅಲ್ಲ, ಅದು ಕೊಡು, ಇದು ಕೊಡು. ಇಲ್ತಾ ಇಲ್ತಾ, ನಾ ತಕೊಂತ. ಇದು ಕೊಡು, ಕೊಡು. ನೋಡೋದು ನೋಡು. ಅಣ್ಣಯ್ಯ ಹಾಯ್ ಅಂತ ಬಂದರು. DC ಲೋಕೇಶಿಂದ ಅಣ್ಣಯ್ಯಗೆ ಜಂಪಿಂಗ್. ಮತ್ತೇನು ಸಮಾಚಾರ ಅಣ್ಣಯ್ಯ? ಶಿ, ಹಾಗೆ ಮಾಡಬಾರ್ದು ನಿಶು, ಹಾಗೆ ಮಾಡಬಾರ್ದು. ಎಸ್ ಎಸ್, ನಾಳೆ ನನ್ನ ಲೈವ್ 11:30ಕ್ಕೆ ಬಂದು ಸಪೋರ್ಟ್ ಮಾಡಿ ಎಲ್ಲರೂ ಅಂತ ಹೇಳ್ತಿದ್ದಾರೆ ನಮ್ಮ ಅಣ್ಣಯ್ಯ ಅವರು. ಓಕೆ ಓಕೆ ಅಣ್ಣಯ್ಯ, ಬರ್ತೀನಿ, ನಾನು ಬರ್ತೀನಿ. ಸೊ ನನಗೆ ಆ ಟೈಮಲ್ಲಿ ಹೂ ಕಟ್ಟೋದಿರತ್ತಣ್ಣ, ಹಾಗಾಗಿ ಮೊಬೈಲ್ ಯೂಸ್ ಮಾಡೋಕ್ಕಾಗಲ್ಲ. ಸೊ ಮಗುನೂ ನೋಡ್ಕೊತ ಹೂನು ಕಟ್ಟಬೇಕಾಗಿರತ್ತೆ, ಆವಾಗ ಕಮೆಂಟ್ ಮಾಡೋಕ್ಕಾಗಲ್ಲ. ಆದರೆ ಬಂದು 5 ಮಿನಿಟ್ಸ್ ಆದರೂ ಒಂದು ಬಂದು ನಿಮ್ಗೆ ಸಪೋರ್ಟ್ ಮಾಡ್ತೀನಿ. ಸ್ವಲ್ಪ ಗಡ್ಬಿಡಿ ಇರ್ತೀವಲ್ವ, ಹಾಗಾಗಿ ಬರೋಕ್ಕಾಗಲ್ಲ ಅಷ್ಟೆ. ನಮ್ಮ ಅಣ್ಣಯ್ಯ ಪರಮಾತ್ಮ ನಿಮ್ಮದೇನಾ ID? Super support, thank you, thank you. Kerala life sister ಬಂದರು. Hi sister, welcome to live. ಊಟ ಆಯ್ತಾ ಸಿಸ್ಟರ್? ಅಣ್ಣಯ್ಯ ಸೂಪರ್ ಸಪೋರ್ಟ್, thank you ಅಣ್ಣಯ್ಯ. ನೋಡಿ ಅಲ್ಲಿ ನಮ್ಮ ಅಣ್ಣಯ್ಯ ಬ್ರೋ ಅವರು ಇದ್ದಾರೆ, DC Lokesh. ಅವ್ರ ಚಾನಲ್ಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ ಸಿಸ್ಟರ್, ಅವರು ಕೂಡ ರಿಟರ್ನ್ ಮಾಡ್ತಾರೆ. ಅವರದ್ದು 11 ಗಂಟೆ 11:30ಗೆ ಲೈವ್ ಇದೆ, ದಯವಿಟ್ಟು ನೀವು ಸಪೋರ್ಟ್ ಮಾಡಿ, ಅವರು ಕೂಡ ಸಪೋರ್ಟ್ ಮಾಡ್ತಾರೆ. ತನು.
ಎಲ್ಲರಿಗೂ ಕೇರಳ ಕಡೆಯಿಂದ ನಮಸ್ಕಾರಗಳು. ಒಂದು ನಿಮಿಷ. ಹಾಂ, ವೃತ್ತಿ ಶಿಕ್ಷಣ ಕೋರ್ಸ್ಗಳ ಪ್ರವೇಶಕ್ಕೆ ಅವಧಿ ವಿಸ್ತರಣೆ. ಸಚಿವ ಪಾಲೇಕರ್ ಅವರು ನಮ್ಮ ನುಡಿ ಸಮುದಾಯಕ್ಕೆ ಈಗ ಟೈಮ್ ಪಾಸ್ ಮಾಡಿ ಅಷ್ಟೇ ಅಲ್ಲ, ನಾನು ಮುದ್ದು ಬೇಬಿ ಕಾರ್ನ್ ಫ್ಲೋರ್ಗೆ ಹೋಗಿ ಸಪೋರ್ಟ್ ಮಾಡಬೇಕು ಎಂದು ಹೇಳಲಿ ಎಂದು ನನಗೆ ಗೊತ್ತು ಅಂತಿದ್ದಾರೆ ನಮ್ಮ ಸಿಸ್ಟರು. ಎಲ್ಲರಿಗೂ ಕೇರಳ ಕಡೆಯಿಂದ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ದಯವಿಟ್ಟು ನನ್ನ ಚಾನಲ್ಗೆ ಕನೆಕ್ಟ್ ಆಗಿ, ಕನೆಕ್ಟ್ ಆಗಿಲ್ಲ ಅಂದರೆ ಚಾನಲ್ಗೆ ಸಪೋರ್ಟ್ ಮಾಡಿ. ನನ್ನ ಲೈವ್ ರಾತ್ರಿ 9:30ಕ್ಕೆ ಬೆಳಿಗ್ಗೆ ಅಂತ ಹೇಳ್ತಿದ್ದಾರೆ ಸಿಸ್ಟರ್. ಓಕೆ ಓಕೆ ಸಿಸ್ಟರ್, ನೋಡಿ, 9:30ಕ್ಕೆ ನಮ್ಮ ಸಿಸ್ಟರ್ ಲೈವ್ ಇದೆ ಅಂತೆ, ಸಪೋರ್ಟ್ ಮಾಡಿ. ಲೈಕ್ ಕೊಟ್ಟಿದ್ದೀನಿ ಸಿಸ್ ಅಂತ ಹೇಳ್ತಿದ್ದಾರೆ. Thank you ಅಣ್ಣಯ್ಯ. ಬಿಡಲಾರೆ ಎಂದು ನಾನು, ಬಿಡಲಾರೆ ಎಂದು ನಿನ್ನ, ನೀನಾದೆ ನನ್ನ ಪ್ರಾಣ, ಎದುರಾದೆ ಎಂದಿಗೂ. ಹೌದಾ ಸಿಸ್ಟರ್, thank you. ಎಲ್ಲರಿಗೂ ನನ್ನ ಕಡೆಯಿಂದ ವಂದನೆಗಳು. ಎಲ್ಲರಿಗೂ ಚೆನ್ನಾಗಿದ್ದೀರಾ? ಹೌದು ಸಿಸ್ಟರ್, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ ಕೇರಳ ಲೈಫ್. ದಯವಿಟ್ಟು ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ ಅಂತಿದ್ದಾರೆ ನಮ್ಮ ಸಿಸ್ಟರು. ಓಕೆ ಓಕೆ ಸಿಸ್ಟರ್, ನೀವು ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಗಿಫ್ಟ್ ಕೊಟ್ಟಿದ್ದೀನಿ ಅನಿಸುತ್ತೆ ಸಿಸ್ಟರ್. ನೀವು ಕೇರಳದವರ ಆಗಿದ್ರೆ? ಕೇರಳ ಲೈಫ್. ಓಹೋ, ಎಷ್ಟು ಚಂದ ಮಾಡಿ ಕನ್ನಡ ಟೈಪ್ ಮಾಡಿದ್ದೀರಿ ಸಿಸ್ಟರ್. 3 ಲ್ಯಾಕ್ ಡನ್ ಅಂತೆ. Thank you, thank you Annaiah. Super support Annaiah, thank you. ನೋಡಿ, ನಮ್ಮ ಸಿಸ್ಟರ್ಗೆ ಎಲ್ಲರೂ ಸಪೋರ್ಟ್ ಮಾಡಿ. Thank you, thank you. Bell button ಮಾಡಿ ಅಂತಿದ್ದಾರೆ. ಓ ಮಲ್ಲಿಗೆ ವರವ ಬೇಡುವೆ ನಿನಗೆ ನಾನು, ಸಂಪಿಗೆ ವರವ ಬೇಡುವೆ ನಿನಗೆ ನಾನು. ತೈಲ ಬೆಲೆ ಏರಿಕೆ ಇಲ್ಲ, ಈಶ್ವರಪ್ಪನ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ. ಗುಡ್ ಮಾರ್ನಿಂಗ್ ಟೈಮ್ ಕೊಡಿ ಎಂದು ನನಗೆ ಗೊತ್ತು, ನಾನು ಹೇಳಿದ ಹಾಗೆ ಕೇಳು, ಓಕೆನಾ? ಬಿಡು ಇಲ್ಲಿಗೆ ಈ ಕತೆ ನಡೆಯುವ ಕಾಲಕ್ಕೆ ದೊಡ್ಡ ಸೂಜಿಜಿ. ಸಿಸ್ಟರ್, ಅದು ಸಪೋರ್ಟ್ ಮೆಸೇಜ್ ಅಂತಿದ್ದಾರೆ. ಹೌದೌದು ಸಿಸ್ಟರ್, ಜಸ್ಟ್ ಓದೋಕ್ಕೆ <laughs> ನಂಗೆ ಇಷ್ಟ ಓದೋದು, ಹಾಗಾಗಿ ಓದ್ತಾ ಇದ್ದೀನಿ. ನಂಗೆ ಇಷ್ಟ, ಹಾಗಾಗಿ ಓದ್ತಾ ಇದ್ದೀನಿ ಸಿಸ್ಟರ್. ನಂಗೆ ಕನ್ನಡ ಅಂದರೆ ತುಂಬ ಇಷ್ಟ. ಅದರಲ್ಲೂ ಟೈಪ್ ಮಾಡಿದ್ದೀರಲ್ಲ ನೀವು ಅಷ್ಟೆಲ್ಲ, ಹಾಗಾಗಿ ಓದೋದಪ್ಪ.
ಬಿಡಲಾರೆ ಎಂದು ನಾ ನಿನ್ನ ಪ್ರಾಣ ಎದುರಾದೆ ಎಂದಿಗೂ ಅಂತಿದ್ದಾರೆ. ಗಂಗೋತ್ರಿ ಸಿಸ್ಟರ್ ಬಂದರು. Hi sister, welcome to live. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಟೀ ಕುಡಿದ್ರಾ? ಊಟ ಆಯ್ತಾ? ಏ ಇದು ಕೊಡ್ತೇನೆ. First of all Gangotri sister, support ಮಾಡಿ ನಮ್ಮ ಚಾನಲ್ಗೂ. ಹಾಗೆ ನೋಡಿ, ಅಲ್ಲಿ ನಮ್ಮ ಕೇರಳ ಲೈಫ್ ಸಿಸ್ಟರ್ ಇದ್ದಾರೆ, ನಮ್ಮ ಡಿ ಸಿ ಲೋಕೇಶ್ ಬ್ರೋ ಅಣ್ಣಯ್ಯ ಇದ್ದಾರೆ. ಅವರಿಗೂ ಕೂಡ ಕನೆಕ್ಟ್ ಆಗಿ, ಅವರು ಕೂಡ ರಿಟರ್ನ್ ಮಾಡ್ತಾರೆ. ನಿಮ್ಮ ಚಾನಲ್ ಇದೆ ಸಿಸ್ಟರ್. ಡಿನ್ನರ್ ಆಯಿತಾ? ಇಲ್ಲ ಸಿಸ್ಟರ್, ಮಾಡಬೇಕು. ನಿಮ್ದಾಯ್ತಾ? ಸೂಪರ್ ಸಪೋರ್ಟ್ ಅಣ್ಣಯ್ಯ, ಸೂಪರ್ ಸಪೋರ್ಟ್ ಸಿಸ್ಟರು. ಸಿಸ್ಟರ್, ನಿಮ್ಮ ನೇಮ್ ಹೇಳಿ. ಕೇರಳ life. Super support, super support. Thank you, thank you. Gangotri sister hi ಅಂತಿದ್ದಾರೆ ನಮ್ಮ ಅಣ್ಣಯ್ಯ. ಶ್ರೀ ರಾಘವೇಂದ್ರ ಸ್ವಾಮಿ ಪ್ರಸನ್ನ ಚಾನಲ್ ಅವರು ಬಂದರು. ಹಾಯ್ ಹಾಯ್, ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? Welcome to live. ನೋಡಿ, ಅಲ್ಲಿ ನಮ್ಮ ರಾಘವೇಂದ್ರ ಸ್ವಾಮಿ ಪ್ರಸನ್ನ ಚಾನಲ್ ಅವ್ರು ಬಂದರು. ಬ್ಲೂ ಕೊಡ್ಲಾ ನಿಮಗೆ? ಕನೆಕ್ಟ್ ಆಗಿ ಒಬ್ರಿಗೊಬ್ರು ಸಪೋರ್ಟ್ ಮಾಡಿ. ನಮ್ಮ ಚಾನಲ್ಗೂ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ, ನಾನು ಕೂಡ ರಿಟರ್ನ್ ಮಾಡ್ತೀನಿ. ಊಟ ಆಯಿತಾ ಅಂತ ಕೇಳ್ತಾರೆ. ಇಲ್ಲ ಸಿಸ್ಟರ್, ಊಟ ಆಗಿಲ್ಲ. ನಿಮ್ದಾಯ್ತಾ? ಶ್ರೀ ಹಾಯ್ ಅಂತಿದ್ದಾರೆ ನಮ್ಮ ಅಣ್ಣಯ್ಯ. Super support sister, thank you, thank you sister. ನಾನು ತುಂಬ ಹಿಂದಿದ್ದೀನಿ ಅನ್ಸುತ್ತಲ್ವಾ? ತುಂಬ ಕಮೆಂಟ್ಸ್ ಬಂದುಬಿಟ್ಟಿದೆ. ಹ್ಞೂ, okay. Oh my God, please request in, I am brother, not a sister. ಓಹೋ, ಹೌದಾ ಸಿಸ್ಟರ್? ಏನಂತಿದ್ದೀರಾ? ಓಹೋ, ಬ್ರದರಾ? ಓಕೆ ಓಕೆ, ಗಂಗೋತ್ರಿ ಅಂತ ನೇಮ್ ಇಟ್ರಲ್ವಾ, ಹಾಗಾಗಿ ನಾನು ಸಿಸ್ಟರ್ ಇರ್ಬೋದು ಅಂತ ಅಂದ್ಕೊಂಡೆ. Okay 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 okay, super support ಅಣ್ಣಯ್ಯ. ಕಮೆಂಟ್ಸ್ ಮಾಡಿ ಪ್ಲೀಸ್, ಸೈಡಲ್ಲಿ ಯಾರು ಇರಬೇಡಿ. ಸಪೋರ್ಟಿಂಗ್ ಕಮೆಂಟ್ಸ್ ಆದರೂ ಹಾಕಿ ಪ್ಲೀಸ್. ನಮ್ಮ sister super support, thank you sister. ನೋಡಿ, ಕನೆಕ್ಟ್ ಆಗಿಲ್ಲ ಅಂದರೆ ಒಬ್ರಿಗೊಬ್ರು ಕನೆಕ್ಟ್ ಆಗಿ, ಓಕೆನಾ? ಎಲ್ರಿಗೂ Gangotri school, Ganga is title. Okay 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 bro. But Gangotri ಅಂದ ತಕ್ಷಣ ಅದು ನೇಮ್ ಸಿಸ್ಟರ್ ಅಂತಲೇ ಅನ್ಸ್ಬಿಡತ್ತೆ, ಹಾಗಾಗಿ. Super support sister, thank you. ಒಂದು ನಿಮಿಷ ಬರ್ತೀನಿ ಅಂತಿದ್ದಾರೆ ಅಣ್ಣಯ್ಯ. ಓಕೆ ಓಕೆ ಅಣ್ಣಯ್ಯ, ಹೋಗಿ ಬನ್ನಿ, ನಿಮ್ಮ ಕೆಲಸ. ಬರ್ತೀನಿ ಅಂತಿದ್ದೀರಿ. ಸೊ ಸಪೋರ್ಟಿವ್ ಕಮೆಂಟ್ಸ್ ಹಾಕಿ ಬನ್ನಿ ಫ್ರೆಂಡ್ಸ್, ಕನೆಕ್ಟ್ ಆಗಿ ಲೈವಿಗೆ ಜಾಯ್ನ್ ಆಗಿ ಫ್ರೆಂಡ್ಸ್. ಸೊ ಒಬ್ರಿಗೊಬ್ರು ಸಪೋರ್ಟ್ ಮಾಡಿ.
ಎಲ್ಲೋದ್ರು ಶ್ರೀ ರಾಘವೇಂದ್ರ ಪ್ರಸನ್ನ ಅವರು? ಐಡಲ್ ಇದ್ದರೆ ಕಮೆಂಟ್ ಮಾಡಿ. ಕೇರಳ ಲೈಫ್ ಹಾಯ್ ಅಂತಿದ್ದಾರೆ ನಮ್ಮ ಗಂಗೋತ್ರಿ ಅವರು. ಬ್ರೋ ಹಾಯ್ ಅಂತಿದ್ದಾರೆ ನಮ್ಮ.